ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ದೀಪಾವಳಿ ಹಬ್ಬವನ್ನು ಮುಗಿಸ್ಕೊಂಡು ಇನ್ನೇನು ಕೆಲಸಕ್ಕೆ ಜಾಯ್ನ್ ಆಗಬೇಕು ಅಥವಾ ಬೆಂಗಳೂರನ್ನು ತಲುಪಬೇಕು ಎಂದುಕೊಂಡು ಸಾಕಷ್ಟು ಜನ ಕನಸುಗಳನ್ನು ಕಟ್ಟಿಕೊಂಡು ಆ ಒಂದು ಬಸ್ಸಿನಲ್ಲಿ ಬರ್ತಾಯಿದ್ರು. ಆದರೆ ದುರಾದೃಷ್ಟವೇ ಬೇರೆ ಆಗಿತ್ತು. ಇವರು ಏನು ಪಾಪಗಳನ್ನು ಮಾಡಿದ್ರೋ ಗೊತ್ತಿಲ್ಲ, ಆದರೆ ಇಂತಹದ್ದೊಂದು ಘಟನೆ ನಡೆಯುತ್ತೆ ಅಂತ ಯಾರೂ ಕೂಡ ಊಹೆ ಕೂಡ ಮಾಡಿಕೊಂಡಿರಲಿಲ್ಲ. ಆದರೆ ಒಂದು ನಸುಕಿನ ಜಾವ ಎಲ್ಲರೂ ಕೂಡ ಆಗಷ್ಟೇ ಮುಖವನ್ನು ಒರೆಸ್ಕೊಂಡು ಇನ್ನೇನು ನ್ಯೂಸ್ ನೋಡಬೇಕು ಅಥವಾ ಇನ್ನೇನೋ ಪತ್ರಿಕೆಯನ್ನು ಓದಬೇಕು ಅಂತ ಕೈಗೆತ್ಕೊಂಡಾಗ ಆ ಒಂದು ಸಂದರ್ಭದಲ್ಲಿ ಎಲ್ಲರ ಕಣ್ಣಿಗೂ ಮತ್ತು ಎಲ್ಲರಿಗೂ ಗಮನ ಸೆಳೆದಿರ್ತಕ್ಕಂಥ ಒಂದು ಏಕೈಕ ಸುದ್ದಿ ಏನಾದರೂ ಇದ್ದರೆ ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂತಹ ಒಂದು ಅಮಾನವೀಯ ಭೀಕರ ಅಪಘಾತದ ಒಂದು ದೃಶ್ಯಗಳು, ಅದೇ ರೀತಿಯಾಗಿ ಒಂದು ಸುದ್ದಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆಗಳು ಆಗಿದ್ದಾವೆ, ಯಾವ ಕಾರಣದಿಂದಾಗಿ ಆಗಿತ್ತು, ಸೊ ಈ ಎಲ್ಲವೂ ಕೂಡ ಚರ್ಚೆಗಳು ಅಂತಹದ್ದೆಲ್ಲವೂ ಕೂಡ ನಡೀತಾ ಇದೆ. ನಾನು ಈ ಒಂದು ವಿಡಿಯೋದಲ್ಲಿ ಇಂತಹ ಎ ಸಿ ಬಸ್ಗಳೇ ಯಾಕೆ ಈ ರೀತಿಯಾಗಿ ಹೊತ್ತಿ ಉರಿಯುತ್ತವೆ, ಸೊ ಯಾಕೆ ಇಂತಹ ಅಪ ಅಪಘಾತಗಳು ಹೆಚ್ಚಾಗ್ತಾ ಇದ್ದಾವೆ, ಇಂತಹ ಸಂದರ್ಭದಲ್ಲಿ ಅಂದರೆ ಬಸ್ಸುಗಳು ಸುಟ್ಟು ಕರಕಲಾಗುವಂತಹ ಸಂದರ್ಭದಲ್ಲಿ ಯಾಕೆ ಜನಗಳು ಅಲ್ಲಿಂದ ಪಾರಾಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಈಕೆ ಇದಕ್ಕೆಲ್ಲ ಏನು ಕಾರಣ ಇರ್ಬೋದು, ಸೊ ಅಲ್ಲಿ ಏನೆಲ್ಲ ಏನೇನೆಲ್ಲ ತೊಂದರೆಗಳು ಆ ಒಂದು ಸಂದರ್ಭದಲ್ಲಿ ಆಗ್ತವೆ, ಈ ಎಲ್ಲ ವಿಚಾರವನ್ನು ಒಂದಿಷ್ಟು ಸಂಕ್ಷಿಪ್ತವಾಗಿ ತಜ್ಞರು ಹೇಳಿರುವಂತಹ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ ಇಂದು ನಸುಕಿನ ಜಾವ ಸಂಭವಿಸಿದಂತಹ ಭೀಕರ ಖಾಸಗಿ ಬಸ್ ಅಪಘಾತ ಅನೇಕ ಕುಟುಂಬವನ್ನು ತೀವ್ರ ಸಂಕಷ್ಟದಲ್ಲಿ ಮುಳುಗಿಸಿಬಿಟ್ಟಿದೆ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೊರಟ ವಿ ಕಾವೇರಿ ಹೆಸರಿನ ಖಾಸಗಿ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡು ಇಪ್ಪತ್ತು ಜನರು ಜೀವಂತವಾಗಿ ಸುಟ್ಟು ಹೋಗಿಬಿಟ್ಟಿದ್ದಾರೆ. ಈ ದುರಂತಕ್ಕೆ ಹತ್ತು ದಿನಗಳ ಹಿಂದಷ್ಟೇ ರಾಜಸ್ಥಾನದಲ್ಲಿ ಇಂತಹದ್ದೇ ಒಂದು ಘೋರ ಆಘಾತ ನಡೆದಿತ್ತು. ಇನ್ನು ಅಲ್ಲಿಯೂ ಕೂಡ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ರು. ಹಾಗಂತ ಈ ಎರಡೇ ಘಟನೆಗಳು ನಮ್ಮ ದೇಶದಲ್ಲಿ ನಡೆದಿರ್ತಕ್ಕಂತಹದ್ದಲ್ಲ, ಅನೇಕ ಬಾರಿ ಇಂತಹ ಒಂದು ಪ್ರಕರಣಗಳು, ಇಂತಹ ಒಂದು ಆಕ್ಸಿಡೆಂಟ್ಗಳು ನಮ್ಮ ದೇಶದಲ್ಲಿ ಸಾಕಷ್ಟು ಬಾರಿ ಕಾಣಿಸಿಕೊಂಡಿದ್ದಾವೆ. ಆ ಒಂದು ಸಂದರ್ಭದಲ್ಲಿ ಒಂದಿಷ್ಟು ಚರ್ಚೆ ಅಂತಹದ್ದೆಲ್ಲವನ್ನು ಕೂಡ ಮಾಡಿಬಿಡ್ತೀವಿ. ಖಾಸಗಿ ವಾಹನಗಳಿಗೆ ಆ ರೀತಿ ಈ ರೀತಿಯಾದಂಥ ಕಾನೂನುಗಳನ್ನ ಮಾಡಬೇಕು ಅನ್ನೋ ಹೋರಾಟ ಅಂತಹದ್ದೆಲ್ಲವನ್ನು ಕೂಡ ಮಾಡ್ತೀವಿ. ಅದಾದ ಬಳಿಕ ಈ ಒಂದು ಕೇಸ್ಗಳು ತಣ್ಣಗಾಗ್ತಾ ಇದ್ದಂತೆ ಎಲ್ಲರೂ ಕೂಡ ಶಾಂತವಾಗಿ ಕುಳಿತುಕೊಂಡ್ಬಿಡ್ತೀವಿ. ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಆಗೋದಿಲ್ಲ, ಯಾವುದೇ ರೀತಿಯಾಗಿ ಇವು ಮುನ್ನೆಲೆಗೂ ಕೂಡ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇಂತಹ ಪ್ರಕರಣಗಳು ನಮ್ಮ ದೇಶದಲ್ಲಿ ಹೆಚ್ಚಾಗ್ತಾನೆ ಇದ್ದಾವೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಕಳೆದ ಕೆಲವು ವರ್ಷದಲ್ಲಿ ಸ್ಲೀಪರ್ ಬಸ್ಗಳಲ್ಲಿ ಸಂಭವಿಸುತ್ತಿರುವ ಇಂತಹ ಅವಘಡಗಳು ಪ್ರಯಾಣಿಕರಲ್ಲಿ ಭೀತಿ ಉಂಟು ಮಾಡ್ತಾ ಇದ್ದಾವೆ. ಹಾಗಾಗಿ ಈ ನಿರ್ವಹಣೆ ಕಠಿಣ ನಿಯಮವನ್ನು ತರಬೇಕು ಎಂಬ ಬೇಡಿಕೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸಾಮಾನ್ಯವಾಗಿ ಸ್ಲೀಪರ್ ಬಸ್ಗಳಲ್ಲಿ ಟೂ ಇಂಟು ಒನ್ ಆಸನಗಳ ವ್ಯವಸ್ಥೆ ಕೂಡ ಇರುತ್ತೆ. ಅದೇ ರೀತಿಯಾಗಿ ಮೂವತ್ತರಿಂದ ಮೂವತ್ತಾರು ಬರ್ತ್ಗಳು ಅದರಲ್ಲಿ ಇರ್ತವೆ. ಆದರೆ ಮಲ್ಟಿ ಆಕ್ಸೆಲ್ ಬಸ್ಗಳು ಮೂವತ್ತಾರರಿಂದ ನಲವತ್ತು ಜನರನ್ನ ಹೊತ್ತು ಸಾಕ್ತಾ ಇರ್ತವೆ. ಪ್ರತಿ ಬರ್ತ್ ಆರು ಅಡಿ ಉದ್ದ ಮತ್ತು ಎರಡು ಪಾಯಿಂಟ್ ಆರು ಅಡಿ ಅಗಲ ಇರುತ್ತದೆ. ಆದರೆ ಇಲ್ಲಿರುವ ಸಮಸ್ಯೆ ಈ ಬರ್ತ್ಗಳನ್ನು ಸಂಪರ್ಕಿಸುವ ಗ್ಯಾಲರಿ. ಸೊ ಸಹಜವಾಗಿ ಈ ಗ್ಯಾಲರಿಗಳು ತುಂಬ ಕಿರಿದಾಗಿರ್ತವೆ. ಒಮ್ಮೆಗೆ ಒಬ್ಬ ವ್ಯಕ್ತಿ ಮಾತ್ರ ಹೋಗೋದಕ್ಕೆ ಅವಕಾಶ, ಅದರಲ್ಲೂ ಕೂಡ ಯಾರಾದರೂ ಸ್ವಲ್ಪ ತುಂಬ ದಪ್ಪ ಇರುವಂತಹ ವ್ಯಕ್ತಿ ಬಂದರೆ ಆ ವ್ಯಕ್ತಿಯು ಕೂಡ ಒಳಗಡೆ ಹೋಗೋದಕ್ಕೆ ಆಗೋದಿಲ್ಲ. ಅಷ್ಟು ಕಿರಿದಾದಂಥ, ಅಷ್ಟು ಇಕ್ಕಟ್ಟಾದಂತಹ ಗ್ಯಾಲರಿಯನ್ನು ಈ ಬಸ್ಗಳು ಹೊಂದಿರ್ತವೆ. ಅಪಘಾತ ಆದಂತಹ ಸಂದರ್ಭದಲ್ಲಿ ಪ್ರಯಾಣಿಕರು ಇದೇ ಕಿರಿದಾದ ಪ್ರದೇಶದಿಂದ ಬೇಗ ಹೊರಗೆ ಬರಲು ಸಾಧ್ಯವಾಗೋದಿಲ್ಲ. ಸ್ಲೀಪರ್ ಬಸ್ಗಳಲ್ಲಿ ಪ್ರಯಾಣಿಸುವಂಥವರು ಅಥವಾ ಸ್ಲೀಪರ್ ಬಸ್ಸಲ್ಲಿ ಪ್ರಯಾಣ ಮಾಡುವಂತಹದ್ದು ಆರಾಮದಾಯಕ ಅಂತ ಎಲ್ಲರೂ ಕೂಡ ಅಂದ್ಕೊಳ್ತೀವಿ. ಆದರೆ ಇಂತಹ ಅವಘಡಗಳು ಸಂಭವಿಸಿದಂತಹ ಸಂದರ್ಭದಲ್ಲಿ ಗ್ಯಾಲರಿ ಏನಿದೆ, ಗ್ಯಾಲರಿಯಿಂದ ಹೊರಬರೋದಕ್ಕೆ ಅಷ್ಟು ಈಸಿ ಅಂತ ಸುಲಭವಾದಂಥ ದಾರಿ ಕೂಡ ಆಗೋದಿಲ್ಲ. ಒಬ್ಬೊಬ್ಬರಾಗಿ ಬರಬೇಕಾದಂಥ ಕಾರಣದಿಂದಾಗಿ ಒಳಗಡೆ ಸಿಕ್ಕಾಕೊಂಡವರು ಒಳಗಡೆನೇ ಉಳ್ಕೊಂಡು ಬಿಡ್ತಾರೆ. ಒಂದು ಆ ಸಂದರ್ಭಕ್ಕೆ ತಕ್ಷಣ ಎಚ್ಚೆತ್ತುಕೊಂಡಿರ್ತಕ್ಕಂಥವ್ರು ಅಥವಾ ಆ ಒಂದು ಆಕ್ಸಿಡೆಂಟ್ ಆಗುವಂಥ ಸಂದರ್ಭ ಅಥವಾ ಬೆಂಕಿ ಅವಘಡ ಆಗುವಂತಹ ಸಂದರ್ಭದಲ್ಲಿ ಎಚ್ಚರವಿದ್ದವರು ಆ ಕ್ಷಣಕ್ಕೆ ಪಾರಾಗೋದಕ್ಕೆ ಸಾಧ್ಯ ಆಗುತ್ತೆ. ಉಳಿದವರು ಕೂಡ ಹೊರಗಡೆ ಬರೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಅನಿವಾರ್ಯವಾಗಿ ಹದಿನೈದರಿಂದ ಇಪ್ಪತ್ತು ಜನ ಅಸಹಜವಾಗಿ ಅಲ್ಲಿ ಏಕಾಏಕಿಯಾಗಿ ಜೀವಂತ ದಹನವಾಗಿ ಬಿಡ್ತಾರೆ. ಇದಕ್ಕೆ ಮುಖ್ಯವಾದಂತಹ ಕಾರಣ ಏನು ಅಂತಂದರೆ, ಒಂದು ಕಡೆಯಿಂದ ಈ ಒಂದು ಗ್ಯಾಲರಿ, ಇಕ್ಕಟ್ಟಾದಂತಹ ಗ್ಯಾಲರಿ ಇದೆಯಲ್ಲ, ಇದು ಕೂಡ ಒಂದು ಮುಖ್ಯವಾದಂತಹ ಕಾರಣ ಅಂತ ತಜ್ಞರು ಹೇಳ್ತಾ ಇರುವಂತಹದ್ದು. ಇನ್ನು ಸ್ಲೀಪರ್ ಬಸ್ಗಳ ಎತ್ತರ ಮತ್ತೊಂದು ಸಮಸ್ಯೆ ಸಾಮಾನ್ಯವಾಗಿ ಕಾಣ್ತಾ ಇದೆ. ಈ ಬಸ್ಗಳ ಎತ್ತರ ಎಂಟರಿಂದ ಒಂಬತ್ತು ಅಡಿವರೆಗೆ ಇರ್ತದೆ. ಇನ್ನು ಬಸ್ ಒಂದು ಬದಿಗೆ ಓರೆಯಾಗಿ ಬಾಗಿ ಬಿದ್ದರೆ ಅಥವಾ ಪ್ರಯಾಣಿಕರು ಕಿಟಕಿಯಿಂದ ಅಥವಾ ತುರ್ತು ನಿರ್ಗಮನವನ್ನು ತಲುಪುವಷ್ಟರಲ್ಲಿ ಈ ಎತ್ತರ ಏನಿದೆಯಲ್ಲ, ಈ ಒಂಬತ್ತು ಅಥವಾ ಎಂಟು ಅಡಿ, ಎಂಟರಿಂದ ಒಂಬತ್ತು ಅಡಿ ಎತ್ತರ ಏನಿದೆ, ಇದು ಕಾರ್ಯಾಚರಣೆ ಮಾಡೋದಕ್ಕೂ ತುಂಬ ಕಷ್ಟ ಆಗ್ತಾ ಇದೆ. ಅದೇ ರೀತಿಯಾಗಿ ಆ ಬಸ್ನಲ್ಲಿ ಪ್ರಯಾಣಿಸ್ತಾ ಇರುವಂಥ ಜನರು ಕೂಡ ಹೊರಗಡೆ ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಅದಕ್ಕೂ ಕೂಡ ತುಂಬ ಸಂಕಷ್ಟ ಆಗುತ್ತೆ. ಆ ಕಾರಣದಿಂದಾಗಿಯೂ ಕೂಡ ಇಂತಹ ಸಂದರ್ಭದಲ್ಲಿ ಅತಿ ಹೆಚ್ಚು ಜನಗಳು ಸಾಯುವಂಥ ಸನ್ನಿವೇಶಗಳು ಕ್ರಿಯೇಟ್ ಆಗ್ತಾ ಇರ್ತವೆ. ಇನ್ನು ಸ್ಲೀಪರ್ ಬಸ್ಗಳನ್ನ ಸಹಜವಾಗಿ ಮುನ್ನೂರು, ನಾಲ್ಕುನೂರು, ಐದುನೂರು ಕಿಲೋಮೀಟರ್ ಗಂಟೆಲಿ ಏನು ಪ್ರಯಾಣ ಮಾಡಬೇಕಾಗಿರುತ್ತೋ ಅದನ್ನು ಸಹಜವಾಗಿ ಕೂತ್ಕೊಂಡು ಸಿಟ್ಟಿಂಗ್ ಬಸ್ಗಳಲ್ಲಿ ಸಹಜವಾಗಿ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಸಹಜವಾಗಿ ಆಯ್ಕೆ ಮಾಡಿಕೊಳ್ಳುವಂಥದ್ದು ಸ್ಲೀಪರ್ ಬಸ್ಗಳು. ಮತ್ತು ಅದರಲ್ಲೂ ಹೆಚ್ಚಾಗಿ ಸ್ಲೀಪರ್ ಬಸ್ಗಳು ರೋಡಿಗೆ ಇಳಿಯುವಂಥದ್ದು ರಾತ್ರಿಯ ಸಮಯದಲ್ಲಿ. ರಾತ್ರಿ ಸಮಯದಲ್ಲಿ ರೋಡಿಗೆ ಇಳಿಯುವಂಥ ಬಸ್ಗಳು ಇನ್ನೇನು ಮೂರು ಗಂಟೆ ನಾಲ್ಕು ಗಂಟೆ ಅನ್ನುವ ಒಂದು ಸಂದರ್ಭ ಏನಿರುತ್ತೆ, ಆ ಒಂದು ಸಂದರ್ಭದಲ್ಲಿ ಪ್ರಯಾಣಿಕರು ಗಾಢ ನಿದ್ರೆಗೆ ಜಾರಿರ್ತಾರೆ. ಅದೇ ರೀತಿಯಾಗಿ ಡ್ರೈವರ್ಗಳಿಗೂ ಕೂಡ ಒಂದು ನಿದ್ರೆ ಬರುವಂಥ ಸನ್ನಿವೇಶಗಳು ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಸ್ವಲ್ಪವೂ ಕೂಡ ಯಾಮಾರಿದ್ರು ಇಂತಹ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಆಕ್ಸಿಡೆಂಟ್ ತೀವ್ರವಾದಂತಹ ಸಂದರ್ಭದಲ್ಲಿ ಅಥವಾ ಆ ಒಂದು ಸಮಯನೇ ಸರಿ ಇಲ್ಲ ಅಂತ ಅಂದ್ಕೊಳ್ಳುವುದಾದರೆ ಆ ಬೆಂಕಿ ಸಣ್ಣದಾಗಿ ಉತ್ಕೊಳ್ಳೋದಕ್ಕೂ ಪ್ರಾರಂಭ ಆಗುತ್ತೆ, ಅದು ದೊಡ್ಡ ಮಟ್ಟಕ್ಕೂ ಪ ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ವಿಶೇಷವಾಗಿ ಎ ಸಿ ಬಸ್ಗಳಲ್ಲಿ ಡೋರ್ನ ಕಂಟ್ರೋಲ್ ಒಂದು ಚಾಲಕನ ಕೈಯಲ್ಲಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಚಾಲಕ ಒಂದು ಕ್ಷಣ ಯಾಮಾರಿ ಬಿಟ್ಟರೆ ಅಥವಾ ಇನ್ನೇನೋ ಮಾಡೋದಕ್ಕೆ ಮುಂದೆ ಹೋಗ್ಬಿಟ್ರೆ ಡೋರ್ ಲಾಕ್ ಆಗಿಬಿಡುತ್ತೆ. ಆ ಒಂದು ಸಂದರ್ಭದಲ್ಲಿ ಒಳಗಡೆ ಇರುವಂಥವ್ರು ಒಳಗಡೆ ಉಳಿದುಕೊಳ್ಳುವಂಥ ಪರಿಸ್ಥಿತಿ ಹೆಚ್ಚಾಗುತ್ತೆ. ಇನ್ನು ಎಕ್ಸಿಟ್ ಅಥವಾ ತುರ್ತು ನಿರ್ಗಮನದಲ್ಲಿ ಇರುವಂಥ ಒಂದು ಗ್ಲಾಸನ್ನು ಹೊಡೆದಾಕಿ ಅಥವಾ ಇನ್ನೇನೋ ಕಿಟಕಿಯಿಂದ ಹೊರಗೆ ಬರುವಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನಗಳು ಬರೋದಕ್ಕೆ ಸಾಧ್ಯವಾಗುತ್ತೆ. ಆದರೆ ಎಲ್ಲರೂ ಕೂಡ ಹೊರಗೆ ಬರೋದಕ್ಕೆ ಸಾಧ್ಯವಾಗುವುದಿಲ್ಲ. ಆ ಒಂದು ಸಂದರ್ಭದಲ್ಲಿಯೂ ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ಜನಗಳು ಸಾವನ್ನಪ್ಪುವಂಥ ಸನ್ನಿವೇಶ ಎದುರಾಗುತ್ತೆ ಅನ್ನೋದು ತಜ್ಞರು ಹೇಳುವಂತಹ ಮಾತಾಗಿದೆ.
ಇನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ನಡೆಸಿದ ಸಮೀಕ್ಷೆಯ ಪ್ರಕಾರ ಶೇಕಡ ಇಪ್ಪತ್ತೈದರಷ್ಟು ಚಾಲಕರು ಬಸ್ ಚಾಲನೆ ಮಾಡುವಂತಹ ಸಂದರ್ಭದಲ್ಲಿ ತಾವು ನಿದ್ರಾಹೀನರಾಗಿದ್ದೇವೆ ಎಂದು ಒಪ್ಪಿಕೊಂಡಿದ್ದಾರೆ. ಮಧ್ಯರಾತ್ರಿಯಿಂದ ಬೆಳಗ್ಗೆ ಆರು ಗಂಟೆಯ ನಂತರ ಚಾಲಕರು ನಿದ್ರಿಸುವ ಸಾಧ್ಯತೆ ಹೆಚ್ಚು ಎಂದು ಅನೇಕ ಅಧ್ಯಯನಗಳು ಕೂಡ ತಿಳಿಸಿವೆ. ಅಪಘಾತಗಳ ವೇಳೆ ಮೊದಲ ಎರಡು ನಿಮಿಷದಲ್ಲಿ ಪ್ರತಿಕ್ರಿಯಿಸುವುದು ಅತ್ಯಂತ ನಿರ್ಣಾಯಕ ಎಂದು ತಜ್ಞರು ಕೂಡ ಹೇಳ್ತಾ ಇದ್ದಾರೆ. ಸ್ಲೀಪರ್ ಬಸ್ಗಳಲ್ಲಿ ಹೆಚ್ಚಿನ ಪ್ರಯಾಣಿಕರು ಸಹಜವಾಗಿ ನಿದ್ರಿಸ್ತಾ ಇರ್ತಾರೆ. ತಮ್ಮ ಸೀಟ್ಗಳಲ್ಲಿ ಎಚ್ಚರವಾಗಿರುವವರು ಅಥವಾ ಅಪಘಾತದ ನಂತರ ತಕ್ಷಣ ಎಚ್ಚೆತ್ತುಕೊಳ್ಳುವವರು ಬದುಕುಳಿಯುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಅಷ್ಟೇ ಅಲ್ಲದೆ ಮೇಲಿನ ಬರ್ತ್ಗಳಲ್ಲಿ ಇರುವಂತಹ ಪ್ರಯಾಣಿಕರು ಹೊರಬರೋದಕ್ಕೆ ತುಂಬಾ ಕಷ್ಟ ಕೂಡ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಅವರು ಅಲ್ಲಿ ಸಿಲುಕಿಕೊಂಡು ಬಿಡ್ತಾರೆ, ಅವರು ಅವರು ಸಾವನ್ನಪ್ಪುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಚೀನಾದಲ್ಲಿ ಈ ಒಂದು ಸ್ಲೀಪರ್ ಬಸ್ಗಳನ್ನು ಕೂಡ ನಿಷೇಧ ಮಾಡಿದ್ದಾರೆ. ಒಂದು ಕಡೆ ನಾವು ಚೀನಾ ಹಾಗೆ ಹೀಗೆ ಅಂತ ಹೇಳ್ತೀವಿ, ಆದರೆ ಕೆಲವೊಂದು ವಿಷಯದಲ್ಲಿ ಚೀನಾವನ್ನು ನಾವು ಮೆಚ್ಕೊಳ್ಳೇಬೇಕಾಗಿರ್ತಕ್ಕಂಥದ್ದು. ಸ್ಲೀಪರ್ ಬಸ್ಗಳು ಮೊದಲು ಕೂಡ ಈ ಒಂದು ಚೀನಾದಲ್ಲಿಯೂ ಕೂಡ ಓಡಾಡ್ತಾ ಇದ್ವು. ಆದರೆ ಇದೀಗ ಆ ಒಂದು ಚೀನಾದಲ್ಲಿ ಒಂದು ಘಟನೆ, ಇಂತಹದ್ದೇ ಒಂದು ಘಟನೆ ಸಂಭವಿಸುತ್ತೆ, ಅದಾಗಿ ನೋಂದಣಿಯನ್ನೇ ನಿಲ್ಲಿಸಿ ಬಿಡುತ್ತೆ. ಈ ಒಂದು ಇಷ್ಟು ಮಾಹಿತಿಯನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ. ಯಾವ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂಥ ಅಪ್ಡೇಟ್ ಚೀನಾ ತೆಗೆದುಕೊಳ್ತು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋದಾದ್ರೆ, ಎರಡು ಸಾವಿರದ ಒಂಬತ್ತರಲ್ಲಿ ಚೀನಾದಲ್ಲಿ ಹದಿಮೂರು ಸ್ಲೀಪರ್ ಬಸ್ ಅಪಘಾತಗಳು ಸಂಭವಿಸ್ತವೆ. ಆ ಒಂದು ಘಟನೆ ನಂತರ ಸುಮಾರು ಎರಡು ನೂರ ಐವತ್ತೆರಡು ಜನರು ತಮ್ಮ ಪ್ರಾಣವನ್ನು ಕೂಡ ಕಳೆದುಕೊಂಡು ಬಿಡ್ತಾರೆ. ಇದರ ಪರಿಣಾಮವಾಗಿ ಚೀನಾ ದೇಶವು ಎರಡು ಸಾವಿರದ ಹನ್ನೆರಡರಲ್ಲಿ ಅವುಗಳ ನೋಂದಣಿಯನ್ನೇ ರದ್ದು ಮಾಡಿಬಿಡುತ್ತೆ, ಅವುಗಳನ್ನು ನೋಂದಣಿಯನ್ನೇ ನಿಲ್ಲಿಸಿಬಿಡುತ್ತೆ. ಆ ಕಾರಣದಿಂದಾಗಿ ಅಲ್ಲಿ ಈಗ ಸದ್ಯದ ದಿನಗಳಲ್ಲಿ ಚೀನಾದಲ್ಲಿ ಸ್ಲೀಪರ್ ಬಸ್ಸುಗಳು ಯಾವುದೇ ಕಾರಣಕ್ಕೂ ಓಡಾಡೋದಿಲ್ಲ. ಸಹಜವಾಗಿ ನಾರ್ಮಲ್ ಬಸ್ಸುಗಳು ಅಂತ ಏನು ಕರಿತೀವಿ, ಆ ಬಸ್ಸುಗಳಲ್ಲೇ ಎ ಸಿ ಇರ್ಬೋದು ಅಥವಾ ಜನರಲ್ ಆಗಿರ್ಬೋದು, ನಾರ್ಮಲ್ ರೀತಿಯಲ್ಲಿ ಓಡಾಡ್ತವೆ. ಆದರೆ ಯಾವುದೇ ಕಾರಣಕ್ಕೂ ಸ್ಲೀಪರ್ ಬಸ್ಸಿಗೆ ಅಲ್ಲಿ ಅವಕಾಶವನ್ನು ಆ ಒಂದು ಚೀನಾ ಸರ್ಕಾರ ನೀಡಿಲ್ಲ, ನೋಂದಣಿಯನ್ನು ರದ್ದು ಕೂಡ ಮಾಡಿಬಿಟ್ಟಿದೆ. ಸೊ ಎಲ್ಲರೂ ಕೂಡ ಊಹೆಯನ್ನೂ ಮಾಡಿಕೊಂಡಿರಲಿಲ್ಲ ಇಂತಹದ್ದೊಂದು ಘಟನೆ ನಮ್ಮ ದೇಶದಲ್ಲಿ ಆಗುತ್ತೆ. ಸೊ ಇಂಥ ಒಂದು ಸುದ್ದಿಯನ್ನು ನಾವು ಬೆಳಗಿನ ಜಾವ ಕೇಳ್ತೀವಿ ಅಂತ ಯಾರೂ ಕೂಡ ಅಂದುಕೊಂಡಿರಲಿಲ್ಲ, ಯಾರೂ ಕೂಡ ಊಹೆ ಕೂಡ ಮಾಡಿಕೊಂಡಿರಲಿಲ್ಲ. ಅಂತಹದ್ದೊಂದು ಘಟನೆ ನಡೆದು ಹೋಗ್ಬಿಟ್ಟಿದೆ. ನಿಜಕ್ಕೂ ಇಲ್ಲಿ ಎಂತೆಂಥ ಕನಸುಗಳನ್ನು ಕಟ್ಕೊಂಡು ಬೆಂಗಳೂರಿಗೆ ಬರ್ತಾ ಇದ್ರೋ ಗೊತ್ತಿಲ್ಲ, ಎಂತೆಂಥ ಕನಸುಗಳನ್ನು ಕಟ್ಕೊಂಡು ತಮ್ಮ ಕುಟುಂಬದವರಿಗೆ ಏನೇನು ಭರವಸೆಗಳನ್ನು ಕೊಟ್ಟು ಬರ್ತಾ ಇದ್ರೋ ಗೊತ್ತಿಲ್ಲ. ಇನ್ನು ಈ ಒಂದು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಕ್ಕಂಥ ಈ ಒಂದು ಕುಟುಂಬವೇ ಪೂರ್ತಿಯಾಗಿ ಮಗ, ಮಗಳು, ಗಂಡ, ಹೆಂಡತಿ ಎಲ್ಲರೂ ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಂಜಿನಿಯರ್ಸ್ಗಳು ಸಾವನ್ನಪ್ಪಿರ್ತಕ್ಕಂಥದ್ದು. ಸೊ ಇಂಥದ್ದೆಲ್ಲವೂ ಕೂಡ ಆ ಒಂದು ಬಸ್ನಲ್ಲಿ ಆಗ್ಬಿಟ್ಟಿದೆ. ಸೊ ಒಂದೊಂದೇ ವಿವರವನ್ನು ಗಮನಿಸ್ತಾ ಹೋದರೆ ಎಂಥವರಿಗೂ ಕೂಡ ಅದೊಂದು ದುಃಖ ಆಗ್ಬಿಡುತ್ತೆ. ನನಗಂತೂ ವಿಶೇಷವಾಗಿ ಇಂಥ ಘಟನೆ ಯಾಕೆ ಆಗ್ಬಿಡ್ತು ಅಂತ ಒಂದು ಕ್ಷಣ ತುಂಬ ನೋವಾಯಿತು. ಈ ಒಂದು ಪ್ರಕರಣದ ಬಗ್ಗೆ ಅಥವಾ ಈ ಒಂದು ಘಟನೆಯ ಬಗ್ಗೆ ನಾನು ವಿವರವನ್ನು ಮಾರ್ನಿಂಗೇ ಕೊಡೋಣ ಅಂತ ಅಂದ್ಕೊಂಡೆ, ಆದರೆ ಒಂದು ಕಡೆಯಿಂದ ನೋವಾಯಿತು. ಇಂಥ ಕೆಟ್ಟ ವಿಷಯವನ್ನು ಹೇಗೆ ಹಂಚ್ಕೊಳ್ಳೋದು ಎಂಬ ಒಂದು ಕಾರಣದಿಂದಾಗಿ ಸುಮ್ಮಾಗ್ಬಿಟ್ಟಿದ್ದೆ. ಹಾಗಾಗಿ ಇಂತಹ ಪ್ರಕರಣಗಳು ನಡೆದಾಗ ಏನೆಲ್ಲ ಆಗಿರುತ್ತೆ, ಇಂತಹ ಒಂದು ಕೇಸ್ಗಳು ಅಥವಾ ಇಂತಹ ಒಂದು ಆಕ್ಸಿಡೆಂಟ್ಗಳು ಆದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಜನ ಯಾಕೆ ಸಾವನ್ನಪ್ತಾರೆ ಎಂಬುದನ್ನು ಒಂದಿಷ್ಟು ಮಾಹಿತಿ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಣ ಎಂಬ ಕಾರಣದಿಂದಾಗಿ ಈ ಒಂದು ವಿಚಾರವನ್ನು, ಈ ಒಂದು ವಿಷಯವನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಅವರು ಕೂಡ ಸ್ಲೀಪರ್ ಬಸ್ಗಳನ್ನು ಬಳಸ್ತಾ ಇರ್ತಾರೆ, ಸ್ಲೀಪರ್ ಬಸ್ಗಳಲ್ಲಿ ಓಡಾಡ್ತಾ ಇರ್ತಾರೆ. ಸ್ಲೀಪರ್ ಬಸ್ಗಳಲ್ಲಿ ಓಡಾಡೋದು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ, ಆದರೆ ಸ್ಲೀಪರ್ ಬಸ್ಗಳಲ್ಲಿ ಇಕ್ಕಟ್ಟಾದಂಥ ಒಂದು ಗ್ಯಾಲರಿ ಆಗಿರ್ಬೋದು, ಅದೇ ರೀತಿಯಾಗಿ ಬಸ್ಸಿನ ದೈತ್ಯತೆ ಆಗಿರ್ಬೋದು, ಅದೇ ರೀತಿಯಾಗಿ ಡ್ರೈವರ್ಗಳ ಒಂದು ನಿದ್ರೆಗೆ ಜಾರುವಂಥ ಸನ್ನಿವೇಶಗಳಾಗಿರ್ಬೋದು, ಇಂತಹದ್ದೆಲ್ಲವೂ ಕೂಡ ಆದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆ ಹೆಚ್ಚಾಗ್ಬಿಡುತ್ತೆ. ಇದಕ್ಕೆ ಏನು ಕೂಡ ಮಾಡೋದಕ್ಕೆ ಪರಿಹಾರ ಬೇರೆ ರೀತಿಯಲ್ಲಿ ಯಾವುದೂ ಕೂಡ ಸಿಗ್ತಾ ಇಲ್ಲ. ಇನ್ನು ಈ ಒಂದು ಬಸ್ ದುರಂತದಲ್ಲಿ ಸಾವನ್ನಪ್ಪಿರ್ತಕ್ಕಂಥವರ ಕುಟುಂಬಕ್ಕೆ ಮೋದಿ ಕಡೆಯಿಂದ ಅಥವಾ ಮೋದಿ ಸರ್ಕಾರದ ಕಡೆಯಿಂದ ಒಂದು ಎರಡು ಲಕ್ಷ ರೂಪಾಯಿಯನ್ನ ನೀಡೋದಾಗಿ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನು ಗಾಯಾಳುಗಳಿಗೆ ಐವತ್ತು ಸಾವಿರವನ್ನು ನೀಡೋದಾಗಿ ಭರವಸೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸಾಕಷ್ಟು ಜನ ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ. ಇಂತಹದ್ದೊಂದು ಘಟನೆ ನಡೀಬಾರದಾಗಿತ್ತು, ನಡೆದು ಹೋಗ್ಬಿಟ್ಟಿದೆ. ಈ ಒಂದು ಪ್ರಕರಣದ ಬಗ್ಗೆ, ಇಂತಹ ಒಂದು ಘಟನೆಯ ಬಗ್ಗೆ ಏನು ಹೇಳಿದ್ರು ಕೂಡ ಕಡಿಮೆ. ಆದಷ್ಟು ಪ್ರಯಾಣ ಮಾಡಬೇಕಾದಂಥ ಸಂದರ್ಭದಲ್ಲಿ ಎಚ್ಚೆತ್ತುಕೊಳ್ಳಿ, ಆದಷ್ಟು ಜಾಗ್ರತೆಯಿಂದ ಪ್ರಯಾಣವನ್ನು ಬೆಳೆಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಮಾಹಿತಿ ತಲುಪಲಿ. ಆ ಕಾರಣದಿಂದಾಗಿ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.